ಗೂಗಲ್ ಪೇ ಬಳಸುವವರಿಗೆ ಗುಡ್ ನ್ಯೂಸ್, ಎಟಿಎಂನಿಂದಲೇ ಹಣ ಡ್ರಾ ಮಾಡೋ ಅಗತ್ಯ ಇಲ್ಲ. ಮತ್ತಿನ್ ಹೇಗೆ ಮಾಡೋದು ಅಂತೀರಾ? ಅದೇ ವಿಷಯವನ್ನ ವಿಸ್ತಾರವಾಗಿ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಮೊಬೈಲ್ ಬ್ಯಾಂಕಿಂಗ್ ಅಥವಾ ನೆಟ್ ಬ್ಯಾಂಕಿಂಗ್ನಂತಹ ಸೇವೆಗಳು ಜಾರಿಗೆ ಬಂದ ನಂತರ ಜನರಿಗೆ ನಾನಾ ರೀತಿಯ ಅನುಕೂಲಗಳಾಗಿವೆ. ಹಿಂದೆಲ್ಲ ಯಾರಿಗಾದ್ರೂ ಹಣವನ್ನ ಡೆಪಾಸಿಟ್ ಮಾಡಬೇಕಿದ್ರೆ ಬ್ಯಾಂಕಿಗೆ ಹೋಗಿ ಉದ್ದನೆಯ ಕ್ಯೂನಲ್ಲಿ ನಿಲ್ಬೇಕಿತ್ತು. ಆದ್ರೆ ಗೂಗಲ್ ಪೇ, ಫೋನ್ ಪೇ ಹಾಗೂ ಪೇಟಿಎಂನಂತಹ ಅಪ್ಲಿಕೇಶನ್ಗಳು ಬಂದ ನಂತರ ಕ್ಷಣಾರ್ಧದಲ್ಲಿ ಒಂದು ಖಾತೆಯಿಂದ ಮತ್ತೊಂದು ಖಾತೆಗೆ ಸುಲಭವಾಗಿ ಹಣವನ್ನ ವರ್ಗಾವಣೆ ಮಾಡಬಹುದು. ಜೊತೆಗೆ online shopping, train ticket booking, cinema ಹೀಗೆ ಹಲವಾರು ಕೆಲಸಗಳಿಗೆ ಬುಕಿಂಗ್ ಪ್ರಕ್ರಿಯೆ ಮೊಬೈಲ್ನಲ್ಲಿ ಮಾಡಬಹುದಾಗಿದೆ. ಹೀಗೆ ತಂತ್ರಜ್ಞಾನವು ಆಧುನಿಕಗೊಳ್ಳುತ್ತಾ ಹೋದಂತೆಲ್ಲ ಜನರಿಗೆ ಅನುಕೂಲವಾಗುವಂತಹ ಸಾಕಷ್ಟು ಸೌಲಭ್ಯಗಳು ಜಾರಿಗೆ ಬರುತ್ತಿದ್ದು, ಇದೀಗ ಕೇವಲ ಗೂಗಲ್ ಪೇ ಬಳಸಿ ಹಣವನ್ನ ವಿತ್ಡ್ರಾ ಮಾಡಬಹುದು. ಹೌದು, ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಮೊಬೈಲ್ನಲ್ಲೂ ಇರುವಂತಹ ಗೂಗಲ್ ಪೇ ಅಪ್ಲಿಕೇಶನ್ನಿಂದ ನಾವು ಎಟಿಎಂನಲ್ಲಿ ಹಣವನ್ನ ವಿತ್ಡ್ರಾ ಮಾಡಬಹುದಾದ ಸೌಲಭ್ಯವಿದೆ. ಗೂಗಲ್ ಪೇಯಿಂದ ಎಟಿಎಂನಲ್ಲಿ ಹಣ ತೆಗೆಯುವುದು ಹೇಗೆ? ಎಟಿಎಂಗಳಿಗೆ ಹಣ ತೆಗೆಯಲು ಹೋದಾಗ ಎಟಿಎಂ ಸ್ಕ್ರೀನ್ ಮೇಲೆ ಕಾಣಿಸುವ ಯುಪಿಐ ಕ್ಯಾಶ್ ವಿತ್ಡ್ರಾವಲ್ ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ತೆಗೆಯಬೇಕಾದ ಹಣದ ಮೊತ್ತವನ್ನ ಕೆಳಗೆ ನೀಡಲಾಗಿರುವ ಬಟನ್ ಮೂಲಕ ನಮೂದಿಸಿ. ಹಣದ ಮೊತ್ತವನ್ನು ಹಾಕಿದ ನಂತರ ಎಟಿಎಂ ಸ್ಕ್ರೀನ್ ಮೇಲೆ ಕ್ಯೂಆರ್ ಕೋಡ್ ಒಂದು ಬರಲಿದೆ. ತಕ್ಷಣ ನಿಮ್ಮ ಮೊಬೈಲ್ನಲ್ಲಿರುವ ಗೂಗಲ್ ಪೇ ಅಪ್ಲಿಕೇಶನ್ ತೆಗೆದು ಕ್ಯೂಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ. ನಿಮ್ಮ ಗೂಗಲ್ ಪೇಯಲ್ಲಿ ಎರಡರಿಂದ ಮೂರು ಬ್ಯಾಂಕ್ ಅಕೌಂಟ್ಗಳಿದ್ದರೆ ಯಾವ ಬ್ಯಾಂಕ್ನಿಂದ ಹಣವನ್ನ ತೆಗೆಯಬೇಕೆಂಬ ಮಾಹಿತಿಯನ್ನ ದಾಖಲಿಸಿ. ಅನಂತರ ಯುಪಿಐ ಪಿನ್ ಅನ್ನ ನಮೂದಿಸಿ ಎಟಿಎಂನಿಂದ ಹಣ ಪಡೆಯಿರಿ. ಎಟಿಎಂನಿಂದ ಹಣ ತೆಗೆಯಲು ಕಾರ್ಡ್ ಅವಶ್ಯಕತೆ ಇಲ್ಲ. ಹೀಗೆ ಎಟಿಎಂ ಕಾರ್ಡ್ ಉಪಯೋಗಿಸದೆ ಎಟಿಎಂನಲ್ಲಿ ಕೇವಲ ಗೂಗಲ್ ಪೇ ಸಹಾಯದಿಂದ ಹಣವನ್ನ ಪಡೆಯಬಹುದು. ನೀವೇನಾದ್ರೂ ಹಣ ವಿತ್ಡ್ರಾ ಮಾಡಬೇಕೆಂದು ಬಯಸಿ ಎಟಿಎಂ ಕಾರ್ಡ್ ಅನ್ನ ಮನೆಯಲ್ಲೇ ಮರೆತು ಬಂದಿದ್ರೆ ಯಾವುದೇ ಚಿಂತೆ ಇಲ್ಲದೆ ಗೂಗಲ್ ಪೇ ಅಪ್ಲಿಕೇಶನ್ ಉಪಯೋಗಿಸಿಕೊಂಡು ಹಣವನ್ನ ವಿತ್ಡ್ರಾ ಮಾಡಬಹುದಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.